Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you thank you thank you so much. ಇದು ನನ್ನ ಡೈಲಿ ಮಾರ್ನಿಂಗ್ ರೂಟೀನ್ ಆಗಿದೆ ಇವಾಗ. ಅದು A B C juice, A B C ice cube ನಾನು ಮಾಡ್ಕೊಂಡಿದ್ದೆ ಅಲ್ಲ, ಅದು ಜಸ್ಟ್ ವೀಡಿಯೋಗೋಸ್ಕರ ಅಲ್ಲ, ನಾನು ಅದು ಡೈಲಿ ತೊಗೋತಾ ಇದ್ದೀನಿ. ನಿಜ ಹೇಳಬೇಕು ಅಂತಂದರೆ ನಿಜವಾಗ್ಲೂ ಎಫೆಕ್ಟಿವ್ ಆಗಿದೆ. ನನಗೆ ಅನಿಸೋ ಪ್ರಕಾರ ಈ ಬೆಲ್ಲಿ ಬರುತ್ತಲ್ಲ ಆಫ್ಟರ್ ಡೆಲಿವರಿ, ಅದು ಸ್ವಲ್ಪ ಸೈಜ್ ಚಿಕ್ಕದಾಗ್ತಾ ಹೋಗ್ತಾ ಇದೆ ಏನೋ ಅಂತ ನನ್ನ ಅನಿಸಿಕೆ. ನಾನು ಡೈಲಿ ಬಿಸಿನೀರಿಗೆ ಒಂದು ಗ್ಲಾಸ್ ಹಾಕ್ಕೊಂಡು ಎರಡು ಐಸ್ ಕ್ಯೂಬಿಗೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಅದು ಕುಡಿಯೋಕ್ಕೆ ಎಷ್ಟು ತಣ್ಣಗೆ ಬೇಕೋ ಅಷ್ಟು ಬೆಚ್ಚಗೆ ಆದಮೇಲೆ ಅದನ್ನು ನಾನು ತೊಗೋತಾ ಇದ್ದೀನಿ. ನೀವು ಯಾರೆಲ್ಲ ತೊಗೊಂಡಿಲ್ಲ, ತೊಗೋಬೇಕು ಇನ್ನು ಮುಂದೆ ಅಂತ ಅಂದ್ಕೊಂಡಿದ್ದೀರಾ, ಪ್ಲೀಸ್ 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 ಒಮ್ಮೆ ಟ್ರೈ ಮಾಡಿ ನೋಡಿ. ಒನ್ ಮಂತ್ ಟ್ರೈ ಮಾಡಿ, ನಿಮಗೇನಾದರೂ ರಿಸಲ್ಟ್ ಸಿಕ್ಕಿಲ್ಲ ಅಂತಂದರೆ ತೊಗೋಬೇಡಿ. ಇಲ್ಲಿ ನಾನು ಬಸಳೆ ಸೊಪ್ಪು ಸಾಂಬಾರಿಗೆ ಬೇಕು ಅಂತ ಹುಡ್ಕೊಂಡು ಹೋಗಿದ್ದೆ. ಮೊದಲನೇ ದಿವಸ ಕೂಡ ಹೋಗಿ ಅಲ್ಲಿ ಹೇಳಿ ಬಂದಿದ್ದೆ ನಂಗೆ ನಾಳೆ ಬೇಕು ಅಂತ ಅಂದ್ಬಿಟ್ಟು. ಆವಾಗ ಅವರು ಆರ್ಡರ್ ಕೊಟ್ಟು ತರಿಸಿಟ್ಟಿದ್ದಾರೆ. ಏನಕ್ಕೆ ಅಂತಂದರೆ ಇಲ್ಲಿ ಮೊದಲನೇ ದಿವಸ ಹೋಗಿ ಎಲ್ಲ ಹೇಳಬೇಕು. ಏನಕ್ಕೆ ಅಂತಂದರೆ ಇದು ಗೋಕರ್ಣನೂ ಅಲ್ಲ, ಇಲ್ಲ ನಮ್ಮ ಅಂಕೋಲನೂ ಅಲ್ಲ, ಇಲ್ಲ ನಮ್ಮ ಕುಮಟಾನೂ ಅಲ್ಲ. ಇಲ್ಲಿ ಹಾಂ ನಮ್ಮ ಆಂಟಿಯರು ಗೌಡ್ತಿಯರು ತಂದು ಅವರು ಮನೇಲಿ ಬೆಳೆಸ್ಕೊಂಡಿರೋದನ್ನು ತಂದು ಬೆಳಿಗ್ಗೆ ಏಳು ಗಂಟೆಗೆ ರೌಂಡ್ ರೌಂಡಾಗಿ ಮಾರ್ತಾ ಕೂತ್ಕೊಳ್ಳೋಕ್ಕೆ. ನೋಡಿ ಇಲ್ಲಿ ನಮ್ಮ ಬ್ಯಾಂಗ್ಳೂರಲ್ಲಿ ಬಸಳೆ ಕಟ್ಟು ಸಿಗೋದು ಹೀಗೆ, ಇದೇ ಥರ ಸಿಗೋದು. ಆದರೆ ತುಂಬ ಚೆನ್ನಾಗಿತ್ತು, ಎಲೆಗಳು ಚೆನ್ನಾಗಿತ್ತು. ಆಮೇಲೆ ದಂಟು ಕೂಡ ಅಷ್ಟೇ ದಪ್ಪ ದಪ್ಪಕ್ಕಿತ್ತು. ನೋಡಿ ಈ ಥರ ಎರಡು ಕಟ್ಟು ತೊಗೊಬಂದೆ. ಒಂದು ಕಟ್ಟಿಗೆದು ಮೂವತ್ತು ರೂಪಾಯಿ ಆಯಿತಾ. ನಾನು ಎರಡು ಕಟ್ಟು ಅರವತ್ತು ರೂಪಾಯಿ ಕೊಟ್ಬಿಟ್ಟು ಎರಡು ಕಟ್ಟು ತೊಗೊಂಡಿದ್ದೆ. ತುಂಬಾ ಜಾಸ್ತಿ ಆಯಿತು, ಬಟ್ ಸಿಕ್ಕಿಲ್ಲ ನನಗೆಲ್ಲೂ ಸಿಕ್ಕಿಲ್ಲ. ಎಲ್ಲೂ ಸಿಕ್ಕದಿರ ಲಾಸ್ಟಲ್ಲಿ ಅವ್ರ ಹತ್ರ ಹೋಗಿದ್ದು ನಾನು. ಹಾಗೆ ಬೇಗ ಬೇಗ ಕಟ್ ಮಾಡ್ಕೊಳ್ಳೋಣ ಅನ್ನುವಷ್ಟರಲ್ಲಿ ನನ್ನ ಮಗನೂ ಎದ್ಬಿಟ್ಟ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ನನಗೆ ಬಸಳೆ ಕಟ್ಟು ಸಾಂಬಾರು ಮಾಡೋಕ್ಕೆ ನನ್ನ ಮಗ ಕೊಡ್ತಾಯಿದ್ದಾನೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ನನಗೆ ಬಸಳೆ ಕಟ್ಟು ಸಾಂಬಾರು ಕೊಡ್ತಾ ಇದ್ದಾನೆ ಮಾಡೋಕ್ಕೆ. ನಾನು ಹೆಂಗಪ್ಪ ಮಾಡೋದು ಇವಾಗ? ಒಂದು ಎಲೆಗಳು ಒಂದು ಕಡ್ಡಿ ಏನೂ ಇರೋಕ್ಕೆ ಕೊಡ್ತಾಯಿಲ್ಲ. ಆ್ಯಕ್ಚುಲಿ ಅದು ಒಂದೇ ಇದು, ಅದು ಪ್ಲಾಸ್ಟಿಕ್ದು ಕಂಟೈನರ್ ಇದೆಯಲ್ಲ, ಅದು ಒಂದೇ. ಅದು ಅವನೇ ಆಟ ಆಡಲಿ ಅಂತ ಹಾಕಿ ಕೊಟ್ಟಿದ್ದೆ ಒಂದೆರಡು ಕಟ್ಟನ್ನ. ಬಟ್ ಅವನು ಆಟನೂ ಆಡ್ತಾಯಿಲ್ಲ, ನನಗೆ ಎಲೆಗಳು ಕಟ್ ಮಾಡೋಕ್ಕೂ ಕೊಡ್ತಾಯಿಲ್ಲ. ಫೈನಲಿ ನಮ್ಮ ಮೇಡ್ ಕೂಡ ಬಂದುಬಿಟ್ಟಿದ್ರು, ಅವ್ರು ನನಗೆ ಹೆಲ್ಪ್ ಮಾಡಿದ್ರು. ಅವರು ಪಾಪ ಯಾರ ಮನೆಗೆ ರಜಾ ಹಾಕಿದ್ರೂ ನಮ್ಮ ಮನೆಗೆ ರಜಾ ಹಾಕಲ್ಲ. ಅವ್ರು ಹೇಳ್ತಾರೆ, ಮಗು ಮಾಡೋಕ್ಕೆ ಕೊಡಲ್ಲ ಅಲ್ಲ ನಿನ್ನ ನಿಮಗೆ, ಅದಕ್ಕೆ ನಾನು ರಜಾ ಮಾಡಿಲ್ಲ, ಬೇಗ ಹೋಗ್ಬಿಡ್ತೀನಿ ಅಂತೆಲ್ಲ ಹೇಳ್ಬಿಟ್ಟು ಹೋಗ್ತಾರೆ. ಬಟ್ ಪಾಪ ತುಂಬಾ ಹೆಲ್ಪ್ ಮಾಡ್ತಾರೆ. ನಾನು ಹೇಳಿಲ್ಲ ಆಗಿದ್ದ ಕೆಲಸನೂ ಕೂಡ ಅವರು ಕಣ್ಣಿಗೆ ಕಾಣಿಸಿದ್ದೆಲ್ಲ ಮಾಡಿಕೊಟ್ಟು ಹೋಗ್ತಾರೆ.
ಇಲ್ಲಿ ಈ ಪಾಪುನು ಅಷ್ಟೇ ಕಟ್ ಮಾಡೋಕೆ ಕೊಡ್ತಾ ಇರಲಿಲ್ಲ ಎಲೆಗಳೆಲ್ಲ ಅಂತ ಅಂದ್ಬಿಟ್ಟು ಅವ್ರು ನನಗೆ ಜೋಡಿಸಿ ಜೋಡಿಸಿ ಕೊಟ್ಟರು ಎಲೆಗಳನ್ನು, ಆಮೇಲೆ ದಂಟುಗಳನ್ನು ಎಲ್ಲ ನಾನು ಕಟ್ ಮಾಡಿಕೊಂಡೆ. ಅವನು ನಿಜ ಏನೂ ಮಾಡೋಕ್ಕೆ ಕೊಡಲ್ಲ ಆಯಿತಾ, ಏನೂ ಕೆಲಸ ನನಗೆ ಮಾಡೋಕ್ಕೆ ಕೊಡಲ್ಲ. ಅವನ ಎದುರುಗಡೆನೇ ಕೂತ್ಕೊಂಡಿರಬೇಕು, ಇಲ್ಲ ಅಂತಂದರೆ ಈ ಥರ ಹರಡಾಕೋದು. ನಾನು ತಮಾಷೆಗಳು ಮಾಡ್ಕೊಂಡು ಇದ್ಬಿಡ್ತೀನಿ ಹಂಗೇನೆ, ನಗಾಡ್ಕೊಂಡು ತಮಾಷೆಗಳು ಮಾಡ್ಕೊಂಡಿರ್ತೀವಿ. ಅವನು ಎಂಜಾಯ್ ಮಾಡ್ತಾನೆ. ಅವನ ತಲೆ ಕೂದಲು ಇವಾಗ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಆಂಟಿ ಎಲ್ಲ ಹೆಲ್ಪ್ ಮಾಡಿದ್ಮೇಲೆ ನಾನು ಕೂಡ ಪಟ ಪಟ ಅಂತ ಕಟ್ ಮಾಡಿಕೊಂಡು, ಆ್ಯಕ್ಚುಲಿ ಇದು ಇನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಬಟ್ ಇದು ಗಡ್ಬಿಡಿಲಿ ಹರಿಬರಿಲಿ ಹೆಂಗೆಂಗೋ ಕಟ್ ಮಾಡಿಕೊಂಡೆ. ಕತ್ರಿ ಯೂಸ್ ಮಾಡ್ಕೊಂಡು ಬೇರೆ ನಾನು ಕಟ್ ಮಾಡಿದ್ದು, ಕೈಯಲ್ಲೇ ಆರಾಮಾಗಿ ಕಟ್ ಮಾಡ್ಬೋದು ಅದು ದಂಟೆಲ್ಲ. ಆಮೇಲೆ ಹಾಗೆ ನಾನು ಇಲ್ಲಿ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಬೇಡ ಅಂತ ಅಂದವರು ಟೊಮೊಟೊನ ಸ್ಕಿಪ್ ಮಾಡ್ಕೋಬೋದು. ಹಾಗೆ ಧನಿಯಾನ ತೊಗೊಂಡಿದ್ದೀನಿ. ಇಲ್ಲಿ ತವಾ ಇಟ್ಟಿದ್ದೀನಿ. ತವಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಏನಿದು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಇದೊಂದು ಅರ್ಧ ಅಷ್ಟು ಫ್ರೈ ಆದಮೇಲೆ ಇದಕ್ಕೆ ಮೆಣಸಿನ್ಕಾಯಿನೆಲ್ಲ ಆ್ಯಡ್ ಮಾಡ್ಕೋಬೇಕು. ಸೊ that ನಾನು ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚಿಕ್ಕ ತವ ಆಗಿರೋದ್ರಿಂದ ಗ್ಯಾಸ್ ಕೂಡ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಅಲ್ಲಿ ತನಕ ನಾನು ಬಸಳೆ ಸೊಪ್ಪನ್ನು ತೊಳ್ಕೊಂಬಿಡ್ತೀನಿ. ನೋಡಿ, ಈ ಥರ ನಾನು ಒಂದು ಪ್ಲಾಸ್ಟಿಕ್ ಬೇಸನಲ್ಲೇ ಹಾಕ್ಕೊಂಡು ನಾನು ಇದನ್ನು ವಾಶ್ ಮಾಡ್ತಾ ಇರೋದು. ಯಾಕೆ ಅಂತ ಅಂದರೆ ಅದು ಮಣ್ಣಿರುತ್ತೆ. ಇಷ್ಟು ನೀಟಾಗಿ ವಾಶ್ ಮಾಡಿದ್ರೂ ಅದು ಕೆಲವೊಂದು ಸಲ ಮಣ್ಣು ಸಿಕ್ಬಿಡತ್ತೆ. ಸೊ ನೋಡಿ, ಒಂದು ವಾಶಿಗೆ ಅದು ಎಷ್ಟು ಗಲೀಜಿತ್ತು ಅಂತ ಅಂದರೆ ಅದರಲ್ಲಿ ನೋಡಿ ಈ ಕಲರ್ ಬಂತು ಅದು ನೀರು. ಅದು ಆಚೆ ಕಡೆಯಿಂದ ಬಂದಿರೋದಲ್ವಾ, ಬೇರೆ ಕಡೆಯಿಂದ ಬಂದಿರೋದಲ್ವಾ, ಸೊ ಅದರಲ್ಲಿ ತುಂಬಾ ಮಣ್ಣಿರುತ್ತೆ. ಮತ್ತು ಇವಾಗ ಮಳೆ ಎಲ್ಲ ಬೀಳ್ತಾ ಇದೆ ಅಲ್ಲ ಕೆಲವೊಂದು ಕಡೆ, ಮಳೆ ಬಿದ್ದಿರೋದ್ರಿಂದ ಸ್ವಲ್ಪ ಮಣ್ಣು ಮಣ್ಣಿನ ಅಂಶನೂ ಇರುತ್ತೆ, ಅದಕ್ಕೆ ಒದ್ದೆಗೆ ಮಣ್ಣು ಅಂಟ್ಕೊಂಡಿರುತ್ತೆ. ನಾವು ಎಷ್ಟು ಅಂತ ಎತ್ತಾಕೋಕ್ಕಾಗಲ್ಲ ಅದು. ಸೊ ನಾವು ಇಷ್ಟೇ ನೀಟಾಗಿ ನೀರನ್ನು ಜಾಸ್ತಿ ಯೂಸ್ ಮಾಡಿಕೊಂಡೆ ವಾಶ್ ಮಾಡಬೇಕಾಗತ್ತೆ. ನೋಡಿ, ಒಂದು ವಾಶಿಗೆ ಈ ಥರ ಕಲರ್ ನೀರು ಬಂದುಬಿಟ್ಟಿತ್ತಿದು. ಹಾಗೆ ನಾನು ಮೂರು ಸಲ ಅದನ್ನು ವಾಶ್ ಮಾಡಿಕೊಂಡೆ. ಮೂರು ಸಲ ವಾಶ್ ಮಾಡ್ಕೊಂಡಾಗದ್ಮೇಲೆ ಇಲ್ಲೂ ಕೂಡ ಅದು ಅರ್ಧ ಫ್ರೈ ಆಗಿತ್ತು. ಟೊಮೆಟೊನು, ಬೆಳ್ಳುಳ್ಳಿ, ಈರುಳ್ಳಿ, ಅದ್ರ ಜೊತೆ ನಾನು ಅದಕ್ಕೆ ಧನಿಯಾ ಹಾಕ್ಕೊಂಡೆ. ಧನಿಯಾ ಹಾಕ್ಕೊಂಡು ಆಮೇಲೆ ಅದಕ್ಕೆ ನಾನು ಸೋಂಪು ಕಾಳು ಹಾಕ್ಕೊಂಡೆ. ನಮ್ಮ ಕಡೆ ಹೇಳಬೇಕು ಅಂತಂದರೆ ಬಡೆ ಸೋಂಪು ಹಾಕ್ಕೊಂಡೆ, ಓಕೆನಾ. ಸೋಪನ್ನ ಹಾ ಸೋಂಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ, ಎಲ್ಲ ಮಿಕ್ಸ್ ಮಾಡಿಕೊಂಡೆ ಪೂರ್ತಿಯಾಗಿ. ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡಬೇಕಾಗತ್ತೆ, ಇಲ್ಲ ಅಂತ ಅಂದರೆ ಅದು ಸೀದೋಗ್ಬಿಡತ್ತೆ. ನೋಡಿ, ನಾನು ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಅದನ್ನು ಮುಕ್ಕಾಲರಷ್ಟು ಅದಾದಮೇಲೆ ಫ್ರೈ ಆದಮೇಲೆ ಅದಕ್ಕೆ ನಾನು ಇಲ್ಲಿ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ರೆಡ್ ಚಿಲ್ಲೀಸು. ಇದು ಲಾಸ್ಟಲ್ಲೇ ಹಾಕೋಬೇಕಾಗತ್ತೆ, ಇದು ಸೀದೋದರೆ ಆಮೇಲೆ ಸಾಂಬಾರು ಕಲರೇ ಚೇಂಜ್ ಆಗೋಗ್ಬಿಡತ್ತೆ. ಆಮೇಲೆ ಲಾಸ್ಟಲ್ಲಿ ನಾನು ಯಾವಾಗಲೂ ಗ್ಯಾಸ್ ಆಫ್ ಮಾಡಿಕೊಂಡು ಇದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನಾನ ಹಾಕ್ಕೊಳ್ಳೋದು. ಸೊ ಇವತ್ತು ಕೂಡ ಹಾಗೆ ಮಾಡಿದ್ದೀನಿ.
ಆಮೇಲೆ ನಾನು ಕುಕ್ಕರಲ್ಲಿ ಒಂದು ಸ್ವಲ್ಪ ಬೇಳೆ ನೆನ್ಸಕ್ಕೆ ಹಾಕ್ಕೊಂಡಿದ್ದೆ ಒಂದು ಹತ್ತು ನಿಮಿಷ ಮೊದಲು. ನೋಡಿ, ಇಷ್ಟು ಬೇಳೆ ತೊಗೊಂಡಿದ್ದೆ. ಬಸಳೆ ಸೊಪ್ಪಿಗೆ ಬೇಳೆ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರೋದು. ಹಾಗೆ ಒಂದಿಷ್ಟು ನೀರು ಹಾಕ್ಕೊಂಡೆ, ಯಾಕಂತಂದರೆ ಬಸಳೆ ಸೊಪ್ಪು ಕೂಡ ನಾನು ಅದರಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಹಚ್ಚಿರೋದು ಈರುಳ್ಳಿ ಟೊಮೆಟೊನು ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಂಗೆ ಗೊತ್ತಲ್ಲ, ಗಡ್ಬಿಡಿಲಿ ಹೆಂಗೆಂಗೋ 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 ಕಟ್ ಮಾಡ್ಕೋಬೇಕು ನಾನು. ಇದು ದಾಲ್ ಆಮೇಲೆ ಟೊಮಾಟೊ ಈರುಳ್ಳಿ ಆ್ಯಡ್ ಮಾಡ್ಕೊಂಡು ಆಗಿದ ತಕ್ಷಣ ಇದ್ರ ಇದ್ರ ಜೊತೆ ನಾನು ಕಟ್ ಮಾಡ್ಕೊಂಡಿರೋ ಬಸಳೆ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಬಸಳೆ ಸೊಪ್ಪನ್ನು ಒಂದರಲ್ಲೇ ಹಾಕ್ಕೊಂಡ್ಬಿಟ್ಟೆ ನಾನು. ಅದಕ್ಕೆ ನಾನು ದೊಡ್ಡ ಕುಕ್ಕರ್ನ ಯೂಸ್ ಮಾಡ್ಕೊಂಡಿದ್ದೆ. ಆಗಲೇ ಹೇಳಿರೋ ಥರ ಇದು ಇನ್ನೂ ಎಲೆಗಳೆಲ್ಲ ಇನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಿತ್ತು. ಆ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋದಕ್ಕೋಸ್ಕರ ನಾನು ಒಂದೆರಡು ವಿಷಲ್ ಎಕ್ಸ್ಟ್ರಾನೇ ಹಾಕ್ಸ್ಕೊಂಡು ಅದು ಕರ್ಗೋಗ್ಬಿಡತ್ತೆ ಅಂತ. ಹಾಗೆ ಉಪ್ಪನ್ನ ಇಲ್ಲಿ ಆ್ಯಡ್ ಮಾಡಿಕೊಂಡೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ಎರಡು ವಿಷಲ್ ಅಂತ ಇಲ್ಲಿ ನಾನು ತೋರಿಸಿದ್ದೀನಿ, ಬಟ್ ನಾನು ಹಾಕ್ಕೊಂಡಿರೋದು ನಾಲ್ಕು ವಿಷಲ್ ಆಗಿತ್ತು. ಯಾಕಂತಂದರೆ ನಾನು ಸೊಪ್ಪುಗಳೆಲ್ಲ ಕರೆಕ್ಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರಲಿಲ್ಲ. ಇಲ್ಲಿ ಫ್ರೈ ಮಾಡ್ಕೊಂಡಿರೋ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ದೆ. ಹಾಗೆ ಇಲ್ಲಿ ನೋಡಿ, ಬಸಳೆ ಸೊಪ್ಪು ಕೂಡ ವಿಷಲ್ ಹಾಕಿ ಆಗಿತ್ತು, ಆರೋಗಿತ್ತು. ನೋಡಿ, ಇದು ಈ ಥರ ಬಂದಿದೆ. ನಾನು ಏನು ಇದು ಚಿಕ್ಕದಾಗಿರಲ್ಲ, ಕರಗಲ್ಲ ಅಂತ ಅಂದ್ಕೊಂಡಿದ್ದೆ, ಬೆಂದಿರಲ್ಲ ಎಲೆಗಳು ಅಂತ ಅಂದ್ಕೊಂಡಿದ್ದೆ. ಬಟ್ ನೋ, ಅದು ಎಲೆಗಳೆಲ್ಲ ಬೆಂದಿತ್ತು. ಎಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡೆ. ಯಾಕೆಂತಂದರೆ ನಾನು ಎಷ್ಟು ಕ್ವಾಂಟಿಟಿ ನೀರು ಹಾಕಬೇಕು ಅಂತ ಗೊತ್ತಾಗಲ್ಲ. ಮಸಾಲಾಗೂ ನೀರಿರುತ್ತೆ, ಆಮೇಲೆ ಇದು ಬೇಯಿಸೋಕ್ಕೂ ನೀರು ಯೂಸ್ ಮಾಡಿರ್ತೀವಲ್ಲ, ಅದಕ್ಕೆ ಅದನ್ನು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನಾನು ನೀರನ್ನು ಆ್ಯಡ್ ಮಾಡ್ಕೋಬೋದು ಅಂತ ಒಂದು ಸಲ ಎಲ್ಲನೂ ಮಿಕ್ಸ್ ಮಾಡಿಕೊಂಡೆ ಇಲ್ಲಿ ನಾನು. ಆಮೇಲೆ ಇದು ರುಬ್ಬಿಟ್ಕೊಂಡಿರೋ ಮಸಾಲಾನ, ಅಂದರೆ ಮಸಾಲ ಪೇಸ್ಟ್ನ ಬಸಳೆ ಸೊಪ್ಪು ಬೇ ಬೇಯಿಸ್ಕೊಂಡಿದ್ವಲ್ಲ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದೆಲ್ಲ ಎಲ್ಲ ಮಸಾಲಾನು ನಾನು ಇದಕ್ಕೇ ಆ್ಯಡ್ ಮಾಡಿಕೊಂಡೆ. ಹಾಗೆ ಅದನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ನನಗೆ ನೀರಿನ ಬೇಕಿತ್ತು ಅಂತ ಅನಿಸ್ತು, ಬಟ್ ಅದು ನೋಡಿದ ತಕ್ಷಣ ಗೊತ್ತಾಗಲ್ಲ ಅದು, ಅಂದರೆ ಅರ್ಧಂಬರ್ಧ ಮಿಕ್ಸ್ ಮಾಡಿದರೆ ಗೊತ್ತಾಗಲ್ಲ, ಪೂರ್ತಿ ಮಿಕ್ಸ್ ಮಾಡಬೇಕಾಗತ್ತೆ. ನಾನಿಲ್ಲಿ ಪೂರ್ತಿ ಅದನ್ನು ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೆ. ಫಸ್ಟು ನಾನು ಬೇಯಿಸೋಕ್ಕೂ ಕೂಡ ಸೊಪ್ಪುಗಳು ಬೇಯಿಸ್ಕೊಳ್ಳೋವಾಗಲೂ ಸ್ವಲ್ಪ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಹಾಗೆ ಮಸಾಲ ಮಿಕ್ಸ್ ಆದಮೇಲೂ ಕೂಡ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ನೀವು ಬೇಕಿದ್ದರೆ ಒಂದೇ ಟೈಮ್ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಎರಡು ಟೈಮ್ ಬೇಕಿದ್ದರೂ ಹಾಕ್ಕೋಬೋದು. ಅಂದರೆ ಬೇಯುವಾಗಲೇ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಲಾಸ್ಟಲ್ಲೂ ಕೂಡ ಒಂದೇ ಸಲ ಬೇಕಿದ್ದರೆ ಹಾಕ್ಕೋಬೋದು, ನಿಮ್ಮ ಇಷ್ಟ ಅದು. ನಾನು ಉಪ್ಪು ಹಿಡ್ದಿರಲ್ಲ ಸೊಪ್ಪಿಗೆ ಅಂತ ಅಂದ್ಬಿಟ್ಟು ಫಸ್ಟ್ ಒಂದು ಸಲ ಹಾಕ್ಕೊಂಡೆ, ಆಮೇಲೆ ಇನ್ನೊಂದು ಸಲ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ.
ಹಾಗೆ ಇಲ್ಲಿ ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡಿಬಿಟ್ಟು ನಾನು ಇನ್ನೂ ಒಂದು ವಿಷಲ್ನ ಹಾಕ್ಸ್ಕೊಂಡೆ ಎಕ್ಸ್ಟ್ರಾ. ಹಾಗೆ ಕೂಡ ನೀವು ಬೇಯಿಸ್ಕೋಬೋದು, ವಿಷಲ್ ಹಾಕಬೇಕು ಅಂತ ಇಲ್ಲ, ಹಾಗೆ ಕೂಡ ಬೇಯಿಸ್ಕೋಬೋದು. ನಿಮ್ಮ ಸಾಂಬಾರು ರೆಡಿ. ಇವಾಗ ಟ್ವಿಸ್ಟ್ ಏನು ಅಂತ ಅಂದರೆ, ನಾನಿದಕ್ಕೆ ಪ್ರಾನ್ಸ್ನ ಆ್ಯಡ್ ಮಾಡಿದ್ದೆ. ನಾನು ಪ್ರಾನ್ಸ್ನ ಮನೆಗೆ ತಂದು ಕ್ಲೀನ್ ಮಾಡಿಕೊಂಡೆ. ಹಾಫ್ ಕೆ ಜಿ ಪ್ರಾನ್ಸ್ ತೊಗೊಬಂದಿದ್ದೆ ನೋಡಿ. ಅದು ಪ್ರಾನ್ಸು ಮನೇಲಿ ತಂದು ಅದನ್ನು ಒಂದು ಸಲ ವಾಶ್ ಮಾಡಿ ಈ ಥರ ಕ್ಲೀನ್ ಮಾಡಿಕೊಂಡು ಅದನ್ನು ಹಾಗೆ ಸಾಂಬಾರಿಗೆ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲೂ ಕೂಡ ಕ್ಲೀನಾಗೆ ಕ್ಲೀನ್ ಮಾಡೇ ಕೊಡ್ತಾರೆ ಅವ್ರು, ಸಿಪ್ಪೆಗಳೆಲ್ಲ ತೆಗೆದು ಕೊಡ್ತಾರೆ. ಬಟ್ ಅವ್ರು ಇನ್ನೊಂದು ಸಲ ವಾಶ್ ಮಾಡಿ ಕೊಡ್ತಾರೆ. ಇದೇನು ಗೊತ್ತಾ, ಒಂದು ಸಲ ಸಿಪ್ಪೆ ತೆಗೆದ್ಮೇಲೆ ಇನ್ನೊಂದು ಸಲ ವಾಶ್ ಮಾಡಬಾರ್ದು, ಅದು ಟೇಸ್ಟೇ ಬೇರೆ ಆಗಿಬಿಡತ್ತೆ. ನಾನು ಅರ್ಧ ಕೆ ಜಿ ತಂದ್ಕೊಂಡು ಇಲ್ಲಿ ಮನೇಲೇ ಕೈ ಕ್ಲೀನ್ ಮಾಡಿಕೊಂಡು ಇದನ್ನು ಬಸಳೆ ಸೊಪ್ಪು ಸಾಂಬಾರಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ವೆಜ್ ಇದ್ದವರು ಅಷ್ಟಕ್ಕೆ ಸ್ಕಿಪ್ ಮಾಡ್ಕೊಳ್ಳಿ ನೀವು. ನೋಡಿ, ಲಾಸ್ಟಲ್ಲಿ ಆ ಸಾಂಬಾರಿಗೆ ಲಿಡ್ ಕ್ಲೋಸ್ ಮಾಡಿ ನಾನು ಒಂದು ವಿಷಲ್ ಹಾಕಿದೆ ಅಂತ ಅಂದಲ್ವಾ, ಅದಕ್ಕೂ ಮೊದಲು ಇದು ಆಯಿತಾ. ಅದಕ್ಕೂ ಮೊದಲು ನಾನು ಅದರಲ್ಲಿ ಪ್ರಾನ್ಸ್ನ ಆ್ಯಡ್ ಮಾಡಿಕೊಂಡು ಒಂದು ಕುದಿ ಬಂದಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲು ಒಂದು ಸಲ ಫುಲ್ ಮಿಕ್ಸ್ ಮಾಡಿಕೊಂಡೆ ನಾನು. ಕೊತ್ತಂಬರಿ ಸೊಪ್ಪೆಲ್ಲ ಆಮೇಲೆ ಉಪ್ಪು ಹಾಕಿರೋದು ಎಲ್ಲ ಮಿಕ್ಸ್ ಆಗಲಿ, ಆಮೇಲೆ ಪ್ರಾನ್ಸ್ ಕೂಡ ಲಾಸ್ಟಲ್ಲಿ ಹಾಕಿರೋದ್ರಿಂದ ಎಲ್ಲ ಮಿಕ್ಸ್ ಆಗಲಿ ಅಂತ ಅಂದ್ಬಿಟ್ಟು ಒಂದು ಸಲ ಸೌಟನ್ನ ಯೂಸ್ ಮಾಡಿಕೊಂಡು ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ನ ಹಾಕ್ಕೊಂಡಿರೋದು. ಇದು ತುಂಬಾ ಈಸಿಯಾಗಿ ಆರಾಮಾಗಿ ಮಾಡ್ಕೋಬೋದು. ಸೊ ನಾನು ಲಾಸ್ಟಲ್ಲಿ ಪ್ರಾನ್ಸ್ ಹಾಕಿರೋದು ತೋರಿಸಿರೋದು, ಅದೇ ಟ್ವಿಸ್ಟು. ಸೂಪರಾಗಿ ರೆಡಿ ಆಗುತ್ತೆ ನೋಡಿ. ಇವಾಗ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ, ಇದು ರೆಡಿ ಆಗಿದೆ. ಪ್ರಾನ್ಸ್ ಕಲರ್ ಕೂಡ ಚೇಂಜ್ ಆಗಿರುತ್ತೆ ನೋಡಿ. ಘಮ ಘಮ ಅಂತ ಆಯಿತು ಮನೆ ತುಂಬ. ಕುದಿ ನೋಡಿ, ಹಾಗೆ ಕುದಿತಾನೂ ಇತ್ತು ಅಲ್ವಾ, ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ನೋಡಿ, ಇದು ನನಗೆ ಟೂ ಡೇಸ್ ಸಾಲತ್ತೆ ಅಷ್ಟೇ. ಅದಕ್ಕಿಂತ ಜಾಸ್ತಿ ನನಗೆ, ಅದಕ್ಕಿಂತ ಕಡಿಮೆ ಬೇಕಿದ್ರೆ ಆಗುತ್ತೆ, ಬಟ್ ಜಾಸ್ತಿ ಇದಾಗಲ್ಲ ನನಗೆ, ಇಷ್ಟೇ ನನಗೆ ಆಗೋದು. ನನ್ನ ವೀಡಿಯೋ ಯಾರಿಗಾದರೂ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಕೊಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಇದು ತೆಳ್ಳಗೆ ಅಂತ ಕ ಅನಿಸ್ತಾ ಇರ್ಬೋದು ನಿಮಗೆ, ಬಟ್ ಇದು ಬೇಳೆ ಹಾಕಿರೋದ್ರಿಂದ ಸಾಂಬಾರು ತಣ್ಣಗಾದ್ಮೇಲೆ ಇದು ದಪ್ಪಗೆ ಬರುತ್ತೆ. Thank you so much.